Welcome to Kalaguragampa Kannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಾಸವಿ. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಫೈನ್. ನೀವು ಹೇಗಿದ್ದೀರಿ? ಏನು ಮಾಡ್ಲಿಕತ್ತೀರಿ? ಉಗಾದಿ ಹಬ್ಬ ಹೆಂಗೆ ಮಾಡ್ಕೋತೀರಿ ನೀವೆಲ್ಲ? ನನ್ನ ವಿಷಯದಾಗ ನಾನೇನು ಅನ್ಕೋತೀನಿ, ಏನೇ ಹಬ್ಬ ಯಾವುದೂ ಹಬ್ಬ ಅಂದರೆ ನಾಲ್ಕು ಜನ ಎಲ್ಲರೂ ಕೂತು ಕಲಿತು ಮಾಡ್ಕೋದೇ ಹಬ್ಬ. ನಮ್ಮ ಮನೆಯಲ್ಲಿ ಹಬ್ಬ ಅನ್ನೋ ಮೂಮೆಂಟ್ ಬರ್ತ್ಡೇ ಇರಲಿ, ಹಬ್ಬಗಳಿರಲಿ, ಸಂಕ್ರಾಂತಿ, ಯುಗಾದಿ, ದಸರಾ, ಏನೇ ದೊಡ್ಡ ಹಬ್ಬಗಳಿಗೆ ನಾನು ನಾನು ಮಾಡೋದೇನಂತೇಳಂದರೆ ನಮ್ಮ ಮಕ್ಕಳಿಗೆ, ನನ್ನ ಹಸ್ಬೆಂಡ್ಗೆ, ಇನ್ನು ದಾರಾರು ಸಣ್ಣ ಹುಡುಗಿದ್ರೆ ಎಣ್ಣೆ ಹಚ್ಕೋದು, ಒಬ್ರಿಗೊಬ್ರು ಎಲ್ಲರಿಗೆ ಎಣ್ಣೆ ಹಚ್ಚಿ ಒರೆಸೋದು, ಒರೆಸಿ ಹೊಸ ಬಟ್ಟೆ ಕೊಟ್ಟು ಪೂಜೆ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಏನಾರು ಸ್ವೀಟ್ಗಳು ಎಲ್ಲರೂ ಕಲಿತು ಸ್ವೀಟ್ ಮಾಡಿಕೊಂಡು, ಏನಾರು ಕತೆಗಳಿದ್ರೆ ಹೇಳ್ಕೊಂಡು ಎಲ್ಲರೂ ಕಲಿತು ಕೂಡಿ ಊಟ ಮಾಡ್ಕೋದು. ಅವೆಲ್ಲನೂ ಹಬ್ಬ ಅಂತೇಳಂದರೆ ಎಲ್ಲರೂ ಕಲಿತು ಮಾಡ್ಕೋದು. ಆಳಿ ದೋಸೆ ಅಂತೇಳಿ ಐಡಿಯಾ ಅದ. ಉಗಾದಿಗೆ ಮುಂಚಿನ ದಿವಸ ಮಾಡ್ತಾರೆ ಅನ್ಮತ್ತ. ನಮ್ಮ ತೆಲುಗು ಕಡೆಯವ್ರು ಅಟ್ಲ ತದ್ದಿ ಅಂತೇಳಿ ಅಟ್ಲು ಅಂತ ಮಾಡ್ತಾರೆ, ನಾವೇನೋ ಆಳಿ ದೋಸೆ ಅಂತ ಮಾಡ್ತೀವಿ. ಆಳಿ ದೋಸೆ ಅಂದ್ರೆ ಐಡಿಯಾ ಅದ. ಗೋಧಿ ಹಿಟ್ಟು, ಅದ್ರೊಳಗೆ ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ನಾನು ತೋರಿಸ್ತೀನಿ. ಇದು ಮಿಕ್ಸ್ ಮಾಡಿಟ್ಟು ಕೊಬ್ಬರಿ, ಖಸ್ಖಸಿ, ಇಲಾಚಿ, ಇನ್ನು ಕಾಜು ಬಾದಾಮ್, ಎನಿ ಡ್ರೈ ಫ್ರೂಟ್ಸ್ ಯೂಸ್ ಮಾಡ್ಬೋದು. ಇವೆಲ್ಲ ಬಾದಾಮ್, ಕಾಜು ಎಲ್ಲ ಯೂಸ್ ಮಾಡಿ, ಇವೆಲ್ಲ ಡ್ರೈ ಡ್ರೈ ಫ್ರೂಟ್ಸ್ ಏನಂದರೆ ಫ್ಲೇವರ್ ಅಷ್ಟೇ ಜಸ್ಟ್ ಖರೆ. ಅದಕ್ಕೆ ಈ ಮೇನ್ ಬೇಕಾಗಿದ್ದು ಯಾರು ಏನು ಇದ್ರೂ ಇರಲ್ದವ್ರು ಗೋಧಿ ಹಿಟ್ಟು, ಕೊಬ್ಬರಿ, ಕಸಕಸೆ ಹಾಕಿ ಆದರೆ ಭಾಳ ಈಸಿ ಚಲೋ ಇರ್ತದೆ. ಓನ್ಲಿ ಜೀರಿಗೆ, ಉಪ್ಪು, ಗೋಧಿ ಹಿಟ್ಟು ಹಾಕಿ ಆಳಿ ಮಾಡ್ತಾರೆ ಅನ್ಮತ್ತು. ಇವೆಲ್ಲ ನೆಕ್ಸ್ಟ್ ಆಪ್ಷನ್ಗಳು. ಜಸ್ಟ್ ತುಪ್ಪ ಹಾಕಿ ಅವೆಲ್ಲ ಫ್ರೈ ಮಾಡಿ ಅದ್ರೊಳಗೆ ಹಾಕೋದನ್ಮತ್ತು. ನಾವೊಂದು ನಾಲ್ಕು ಜನ ತಿನ್ಬೇಕು ಅನ್ಕೊಳ್ಗತ್ತೀವಿ, ನಾಲ್ಕು ಸ್ಪೂನ್ ಹಾಕ್ಲಿಕತ್ತೀನಿ. ಓಕೆ, ಇಷ್ಟು ಹಿಟ್ಟು, ಇದ್ರೊಳಗೆ ಒಂದಿಷ್ಟು ಸ್ವಲ್ಪ ಸಾಲ್ಟ್, ಈಗ ಜಸ್ಟ್ ಈಗ ಜೀರಾ ಹಿಂಗೆ ಹಾಕಿಬಿಡ್ಬೇಕು. ಓಕೆನಾ? ಜೀರಾ ಹಿಂಗೆ ಹಾಕಿ ಇದಕ್ಕೆ ನಾವು ಬೇಕಾದಷ್ಟು ನೀರು ಕಲಿಸ್ಕೋಬೇಕು. ಇದ್ರ ಕ್ವಾಂಟಿಟಿ ಹೆಂಗೆ ತಿಳಿತದೆ ಅಂತೇಳಂದರೆ ಇದು ದೋಸೆ ಹಿಟ್ಟಿನಪ್ಲೆ ಇರಬೇಕು. ನೋಡ್ರಲ್ಲ, ಹಿಂಗೆ ದೋಸೆ ಹಿಟ್ಟಿನಪ್ಲೆ ಆದರೆ ಸಾಕು. ಇದಕ್ಕೆ ಜೀರಿಗೆ ಉಪ್ಪು ಹಾಕಿ ದೋಸೆ ಹಿಟ್ಟಿನಪ್ಲೆ ಕಲಿಸ್ಕೋಬೇಕು. ಜಸ್ಟ್ ನಾನಾರೇ ಆಗಿಂದಾಗೆ ಮಾಡ್ಲಿಕತ್ತೀನಿ, ಒಂದು ಫಿಫ್ಟೀನ್ ಮಿನಿಟ್ಸ್ ಇಟ್ಟರು ಏನಾಗಲ್ದು. ನೆಕ್ಸ್ಟ್ ಇದು ಇದು ರೆಡಿ ಮಾಡಿಕೊಂಡು ನಾವು ಬಾಜಿಗೆ ಆಗಿಂದಾಗೆ ಸ್ವೀಟ್, ಬಿಸಿ ಬಿಸಿ ಸ್ವೀಟ್ ತಿನ್ಬೇಕಂತೇಳಿ ಈ ಕಡೆ ದೋಸೆ ರೆಡಿ, ಮೆತ್ತ ಮೆತ್ತನ ದೋಸೆ, ಬಿಸಿ ಬಿಸಿ ಸ್ವೀಟು ಸೂಪರ್ ಇರ್ತದೆ ನೋಡ್ರಿ. ಅಷ್ಟು ಹಿಟ್ಟು ಹಿಡಲ್ದು ಈಗ ಲಿಕ್ವಿಡ್ ಅಪ್ ಲಿಕ್ವಿಡ್ ಫಾರ್ಮ್ದಾಗ ಇರಬೇಕಲ್ಲ. ಗೋಧಿ ಹಿಟ್ಟು ಮತ್ತೊಂದು ಎರಡು ಸ್ಪೂನ್ ಗೋಧಿ ಹಿಟ್ಟು ತಗೊ.
ಎರಡು ಎರಡೂವರೆ ಸ್ಪೂನ್ ತೊಗೊಂಡ್ವಿ ಅನ್ಕೋರಿ. ನೋಡ್ರಿ, ಭಾಳ ಮಂದಿಗೆ ಲೈಕ್ ಇರ್ತದ. ಹಾಗಾದ್ರೆ ನಾವು ಸಣ್ಣವರಿದ್ದಾಗ ಭಾಳ ಕ್ವಾಂಟಿಟಿದಾಗ ಮಾಡ್ತಿದ್ದೆವು, ಈಗ ಅಷ್ಟು ಬೇಕಾಗಲ್ಲೇನು. ಒಂದು ಸ್ಪೂನ್ಗೆ ಒಂದು ನಾಲ್ಕು ಸ್ಪೂನ್ ಹಾಕಿನಿ. ಇದೇ ಹಿಟ್ಟಿಲಿಂದ ಜಸ್ಟ್ ಈಗ ಹಿಂಗೆ ಲಿಕ್ವಿಡ್ ಲಿಕ್ವಿಡ್ ಫಾರ್ಮ್ದಾಗನೇ ನಾವು ಜಸ್ಟ್ ಹಿಂಗೆ ಮಾಡಿಕೊಂಡು ನೋಡ್ರಿ. ಜಸ್ಟ್ ಇದು ಕುದಿತಾ ಕುದಿತಾ ಇದ್ದರೆ ಇವೆಲ್ಲ ಹಾಕೋತ ಹೋಗ್ಬೇಕಷ್ಟೇ, ಇದ್ರೊಳಗೆ ಏನಿಲ್ಲ. ಸ್ವಲ್ಪ ಸಾಲ್ಟ್ ಹಾಕ್ತೀನಿ ನಾನು, ಸಾಲ್ಟು ಶುಗರ್ ಎರಡು ಕಂಪಲ್ಸರಿ ಇದ್ರೊಳಗನು. ಜಸ್ಟ್ ಸ್ವೀಟೇ ಕರೆ ಸಾಲ್ಟ್ ಹಾಕ್ತೀವಿ ಮತ್ತು. ಇಷ್ಟು ನೋಡ್ರಿ, ಇಷ್ಟಕ್ಕೆ ಇಷ್ಟು ಮಾಡ್ತೀನಿ. ಒಂದು ಒಂದು ನಾ ಮೂರು ನಾಲ್ಕು ಜನ ತಿನ್ನಲಿಕ್ಕೆ ಈಸಿ ಇರ್ತದೆ. ಡಿಪೆಂಡ್ಸ್, ಇವತ್ತು ನಾಳೆ ಎಲ್ಲರೂ ಡೈಟಿಂಗ್ ಮಾಡ್ಲಿಕತ್ತಾರಲ್ಲ. ಆಯ್ತು, ಸ್ವೀಟ್ ಸ್ಟಾರ್ಟ್ ಆಯಿತು ನಮ್ಮದು. ಆದರೆ ಇದು ದೋಸೆ ಮಾಡೋದ್ರದಾಗ ಇದು ರೆಡಿ ಆಗ್ಬೇಕಂತೇಳಂದ್ರೆ ಫಸ್ಟ್ ಇದು ಇಡ್ತೀವಿ. ಅದಕ್ಕಂತೇಳಿ ಇದು ಜಸ್ಟ್ ಕುದಿ ಹಿಡ್ದು ಎಲ್ಲ ರೆಡಿ ಆದಗಳಿಗೆ ಬಿಸಿ ಬಿಸಿ ತಿನ್ನಲಿಕ್ಕೆ ರೆಡಿ, ಎಲ್ಲರೂ ರೆಡಿ ಹರ ನಂಬಲ್ಲಿನೂ. ಜಸ್ಟ್ ಇದು ಸ್ಟಾರ್ಟ್ ಆಗೋದು, ಅದು ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಇದು ಕುದಿಲಿಕತ್ತದ. ಸ್ವಲ್ಪ ಆದಮೇಲೆ ಒಂದೊಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕೋತಾ ಹೋಗಬೇಕು. ಲೈಟಿಗೆ ಎಲ್ಲ ರೋಸ್ಟ್ ಮಾಡಿ ಅವೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ರೋಸ್ಟ್ ಮಾಡಿ ಹಾಕಮ್. ಇದು ಆಗ್ತಾ ಇರ್ತದೆ. ಈಚೆ ಕಡೆ ದೋಸೆ ಮಾಡ್ಕೊಮ್, ಓಕೆನಾ? ಸ್ವಲ್ಪ ಗೀದಾಗ ಡ್ರೈ ಫ್ರೂಟ್ಸ್ ರೋಸ್ಟ್ ಮಾಡೋಣ. ತುಪ್ಪ ಎಷ್ಟು ಚಲೋ ಹಾಕ್ರೆ ಅಷ್ಟು ಚಲೋ ಇರ್ತದೆ. ದಮ್ಮನೂ ಅಷ್ಟೇ ಹಾಕ್ತೀವಿ ಬಿಡಿ, ಚಲೋ ಹೆಲ್ತ್ಗೆ ಚಲೋದು ಅಂತೇಳಿ ಅನ್ಲಿಕತ್ತಾರಲ್ಲ. ಇದ್ರೊಳಗೆ ಏನು ಹಾಕ್ಲಿಕತ್ತೀರಿ ಅಂದರೆ ಕಾಜು ಬಾದಾಮ್ ಹಾಕ್ಲಿಕತ್ತೀನಿ. ಜಸ್ಟ್ ರೋಸ್ಟ್ ಮಾಡೋದು, ಇದ್ರೊಳಗೆ ಹಾಕೋದು. ಎರಡು ನಿಮಿಷದಾಗನೇ ಆಗ್ತಾವಲ್ಲ ಅವು ಕುದಿಯೋದು. ಜಸ್ಟ್ ಹಿಂಗೆ ನೀವೆಲ್ಲ ಮಾಡಿ ಸಲ ತಿಂತೀರಲ್ಲ. ಬ್ರೌನ್ ಇಷ್ಟೇ ಯಾಕಂತೇಳಂದರೆ ಅದ್ರದ್ದೆಲ್ಲ ಫ್ಲೇವರ್ಸ್ ಹೋಗ್ತಾವ, ಎಲ್ಲ ಡಾರ್ಕ್ ಆಗಿಬಿಡ್ತಾವ, ಅದ್ರ ಟೇಸ್ಟ್ ಹೋಗ್ತಾವ. ಇಲಾಚಿ, ಕೊಬ್ಬರಿ ಪುಡಿ ಎಷ್ಟು ಬೇಕಾದ್ರೆ ಅಷ್ಟೇ ಹಾಕೋರಿ. ನೋಡ್ರಿ, ಜನದ ಜನ ಭಾಳ ಇದ್ದರೆ ಭಾಳ ಕ್ವಾಂಟಿಟಿದು ಬೇಕಾಗ್ತದೆ. ಇಲ್ಕಂದ್ರೆ ನಾವು ನಾಲ್ಕು ಜನ ಇದ್ದೀವಿ, ಇಬ್ಬರಿಗೆ ಎಷ್ಟು ಯಾಕೆ ಮಾಡೋದು ಅನ್ಕೋತೀವಿ. ನಮ್ಗೆ ಎಷ್ಟು ಬೇಕಾದ್ರೆ ಅಷ್ಟು, ಏನು ಬೇಕಾದ್ರೆ ಅಷ್ಟು ಮಾಡ್ಕೋದು. ಇಲ್ಲಿ ಫ್ರೈ ಮಾಡಿದೆವು ಡ್ರೈ ಫ್ರೂಟ್ಸ್ ಎಲ್ಲ, ತುಪ್ಪ ಹಾಕಿ ಫ್ರೈ ಮಾಡಿದೆವು. ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕಿ ಗೋಧಿ ಹಿಟ್ಟು ಲೂಸ್ ಕಲಿಸ್ಕೊಂಡು ಇದು ಇಟ್ಕೊಂಡಿವಿ. ಆದ್ಮೇಲೆ ನಾವೆಲ್ಲ ಇಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿವಲ್ಲ, ಕೊಬ್ಬರಿ ಕಸಕಸೆ ಅವೆಲ್ಲ ಪೌಡರ್ ಇದ್ರೊಳಗೆ ಹಾಕಿದೆವು. ಜಸ್ಟ್ ಬಾಯ್ಲಿಗೆ ಇಟ್ಕೊಂಡಿದ್ದೆವು. ಇಲ್ಲಿ ಬಾಜಿ ದೋಸೆ ದೋಸೆ ರೆಡಿ ಮಾಡ್ಕೊಲಿಕ್ಕೆ ಇಷ್ಟಕ್ಕೆ ಮುಂಚೆ ಕಲ್ಸ್ಕೊಂಡಿದ್ವಲ್ಲ ದೋಸೆ ಹಿಟ್ಟು, ದೋಸೆ ಬ್ಯಾಟರ್ ಕಲ್ಸ್ಕೊಂಡಿವಲ್ಲ, ಅದು ರೆಡಿ ಮಾಡ್ಕೊಂಡು ಇದ್ರೊಳಗೆ ದೋಸೆ ಹಿಟ್ಟಿನಾಗ ಮತ್ತೊಂದು ಸರ್ತಿ ಹೇಳ್ತೀನಿ, ಗೋಧಿ ಹಿಟ್ಟು, ಜೀರಿಗೆ, ಉಪ್ಪು ಹಾಕಿ ದೋಸೆ ಹಿಟ್ಟಿನ ಅಪ್ಲೆ ಕಲ್ಸ್ಕೊಂಡಿದ್ವಿ. ಇದು ದೋಸೆ, ಇದು ಆಳಿ. ಓಕೆ, ಫಸ್ಟು ಉಗಾದಿಗೆ ನಾ ಮಾಡಿದ್ದು ಇದೇ ಸ್ವೀಟ್. ರಿಯಲಿ ಎಷ್ಟು ಖುಷಿ ಆದ್ರಂದರೆ ಅವರು, ನಮ್ಮ ತಾತ ಇವ್ರ ಅಜ್ಜಿ ಎಲ್ಲರೂ ಇರ್ತಿದ್ರು ನಮ್ಮ ಅತ್ತೆ ಮನ್ಯಾಗ.
ಅವ್ರಿಗೆ ರಿಯಲಿ ಅಸಲು ಅವ್ರು ಅಷ್ಟು ಖುಷಿದಾಗ ಅವ್ರ ತಿನ್ನೋ ಸ್ಟೈಲು, ಎಕ್ಸ್ಪ್ರೆಷನ್ಸ್, ಆ ಸ್ವೀಟ್ ಅಷ್ಟು ಮಜಾ ಇರ್ತದ, ಅಷ್ಟು ಖುಷಿ ಕೊಡ್ತದ, ಹಬ್ಬದ್ದು ಅಷ್ಟು ಎಫೆಕ್ಟ್ ಇರ್ತದ ಅಂತೂ ಅವ್ರ ಮುಖ ನೋಡಿ ರಿಯಲ್ಲಿ ನಾನು ಭಾಳ ಹ್ಯಾಪಿ ಫೀಲ್ ಆಗೀನಿ. ಎಕ್ಸಾಕ್ಟ್ಲಿ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ದಾಗ ನಾವು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದು ಸ್ವೀಟ್ ರೆಡಿ ಆಗ್ತದೆ. ಜಸ್ಟ್ ಕುದಿಬೇಕಷ್ಟೇ. ಇದಕ್ಕೆ ಕುದ್ದು ಬೇಕಾದರೆ ಹಾಲನ್ನು ಹೈಕೋತಾರ, ಅದದು ನಮ್ಮ ಇಂಟ್ರೆಸ್ಟ್ ಅನ್ಮತ. ವೈಟ್ ಕಲರ್ಲಿಂದ ಬ್ರೌನ್ ಶೇಡ್ ಆದರೆ ಇದು ಸ್ವೀಟ್ ರೆಡಿ ಆಗಿದ್ದಂಗೆ. ಇನ್ನು ಜಸ್ಟ್ ನಮ್ಮ kalaguragampa ಬಾದಾಮ್ ಡೇಟ್ಸ್ ಅವೆಲ್ಲನೂ ನಮ್ಮ ಕಲಗುರಗಂಪದಿಂದ ಯೂಸ್ ಮಾಡೀವಿ. ನಿಂಬಲ್ಲಿದ್ದರೆ ಎನಿ ಶುಗರ್ ಹಾಯ್ಕೋಬೋದು. ನಮ್ಮ kalaguragampa ಬ್ರೌನ್ ಶುಗರ್ ಯೂಸ್ ಮಾಡ್ತಾ ಇದ್ದೀನಿ ನಾನು. ನೀವು ನೋಡ್ಕೋರಿ, ನಾನು ಹೀಗೆ ಹಾಕ್ಲ ಹಾಕ್ಲಿಕತ್ತೀನಿ, ಯಾಕಂದ್ರೆ ನಂಗೆ ಐಡಿಯಾ ಅದ. ಒಂದು ಸಣ್ಣ ಎರಡು ಗ್ಲಾಸ್ ಅಷ್ಟು ಇವು ಹಾಕಿಬಿಟ್ಟಿನಿ. ಹೆಂಗಾಗ್ಯದ? ವಾವ್ ಅನ್ಸ್ಲಿಕತ್ತದ. ನಮ್ಮ ತಾತ ಅಜ್ಜಿ ಭಾಳ ಭಾಳ ನೆನ್ಪು ಹೊಂಟಾರ ನಂಗೆ. ಅವರು ನಂಗೆ ಫಸ್ಟ್ ಟೈಮ್ ನನ್ನ ಮ್ಯಾರೇಜ್ ಆದಮೇಲೆ ನಾನು ಮಾಡಿದ್ದು ಉಗಾದಿ ಹಬ್ಬಕ್ಕೆ ಮಾಡಿದ್ದು ಸ್ವೀಟ್ ಆಳಿ ದೋಸೆ ನಿಮಗೆಲ್ಲ ತೋರಿಸ್ಲಿಕ್ಕೆ ನಾನು ಖುಷಿ ಬೀಳ್ಗತ್ತೀನಿ. ನೋಡ್ರಿ, ಈ ಸ್ವೀಟ್ ಆರೇ ರೆಡಿ ಆಯಿತು. ಸೂಪರ್, ಹಬ್ಬ ಆಹಾ ಅನ್ಸ್ಲಿಕತ್ತದ. ರಿಯಲಿ ಏಸೋ ಮೆಮೊರೀಸ್, ಒಂದು ಸ್ವೀಟ್ನಲ್ಲಿ ಏಸೋ ಮೆಮೊರೀಸ್ ಬಂದವ ನಂಗೆ. ರಿಯಲಿ ನಮ್ಮ ನಮ್ಮ ಮನ್ಯಾಗ ನಾವು ಎಲ್ಲರೂ, ನಾನು, ನಮ್ಮಣ್ಣ, ನಮ್ಮ ತಮ್ಮ, ನಮ್ಮ ಎಲ್ಲರೂ, ನಮ್ಮ ತಂಗಿಯವ್ರು ಎಲ್ಲರೂ ಕಲಿತು ಊಟ ಮಾಡಿದ್ದು. ನಾವೆಲ್ಲರೂ ನಮ್ಮ ಫ್ಯಾಮ್ಲಿದಾಗ ಎಲ್ಲರೂ ಕಲ್ತು ಇದ್ದಿದ್ದು ದಿವಸಗಳು. ನಮ್ಮ ಅತ್ತಿ ಮನ್ಯಾಗ ನಾನು ನಮ್ಮ ಅಜ್ಜಿ ತಾತವ್ರಿಗೆ ಅವರೆಲ್ಲರಿಗೆ ನಾ ಇದು ಬಡಿಸಿದ್ದು. ರಿಯಲಿ it's wonderful days. ಹೋಗಿದ್ದು ಬರಲ್ವು, ಅದಕ್ಕಂತೇಳಿ ಎವ್ರಿ ಮೂಮೆಂಟ್ ಎಂಜಾಯ್ ಮಾಡಿರಿ. ಬೇಕಾಗಿದ್ದಷ್ಟು ಟೈಮ್ ಕೊಡ್ರಿ ಮನುಷ್ಯರಿಗೆ. ಟೈಮ್ ಸಿಕ್ಕರೆ ಎಲ್ಲರಿಗೆ ರಿಲೇಟಿವ್ಸ್ಗೆ ಅದಕ್ಕೆ ಟೈಮ್ ಕೊಡ್ರಿ. ಎಷ್ಟು ವಂಡರ್ಫುಲ್ ಡೇಸ್ ಅಂತೇಳಂದ್ರೆ ರಿಯಲಿ ಅವರೆಲ್ಲರೂ ಇದ್ದಾಗಿದ್ವು ನೆನ್ಪು ಮಾಡ್ಕೊಂಡ್ರೆ ಅವ್ರು ತಿನ್ಕೋತ ನಮ್ಗೆ ಖುಷಿದಾಗ ಎಷ್ಟು ಚಲೋ ಮಾಡಿದಿ, ಎಷ್ಟು ಚಲೋ ಮಾಡಿದಿ, ಹೆಂಗೆ ಅಂತೇಳಿ ಅವ್ರು ಖುಷಿ ತಿಂದು ಒಂದಲ್ಲ ಎರಡು ನಂಗೆ ಅಷ್ಟು ಫಾಸ್ಟ್ ಮಾಡ್ಲಿಕ್ಕೆ ಬರ್ತಿದ್ದಿಲ್ಲ ಖರೆ. ಅವ್ರಿಗೆ ನಾನು ವೆಯ್ಟ್ ಮಾಡ್ಕೋತಾ ಅವ್ರು ತಿನ್ನೋದು, ಅವ್ರಿಗೆ ನಾ ಮಾಡಿ ಕೊಡೋದು, ಜಸ್ಟ್ ಮತ್ತು ನಾನು ನಮ್ಮ ಪೇರೆಂಟ್ಸ್ ಸರ್ ನಾನು ಅದ್ರದ್ದು ಮಾಡೀನಿ ಅಂತ ಹೇಳೋದು, ಅದೆಷ್ಟು ರಿಯಲಿ it's wonderful days ಅಲ್ಲ. ಅವರೆಲ್ಲರೂ ಕೂತು ನಾವೆಲ್ಲ ಹಿಂಗೆ ಕೂತು ತಿಂದಾಗ ನಾನು ಅವ್ರಿಗೆ ಬಿಸಿ ಬಿಸಿದು ಹಾಕಿದಾಗ ಅವ್ರು ಫೀಲ್ ಆಗಿದ್ದ ಫೀಲಿಂಗ್ಸ್ ನೆನ್ಪು ಬರ್ತಾಯಿದ್ದು. ತುತ್ತು ತುತ್ತಿಗೂ ವಾವ್ ಅಂತ ಖುಷಿ. ಅಂದರೆ ಆಗ ತಿನ್ನೋ ಇಂಟ್ರೆಸ್ಟು ಅದು ಜಸ್ಟ್ ನೈಂಟಿ ಪ್ಲಸ್ ಇಯರ್ಸ್ ಇದ್ದರು ನನ್ನ ಮ್ಯಾರೇಜ್ ಆದಾಗ.
ನಮ್ಮ ಬಾಬಾ ಅಂದರೆ ಇವರು ತಾತ, ನಮ್ಮ ಹಸ್ಬೆಂಡ್ ಅವ್ರ ತಾತ, ಅಜ್ಜಿ ಅವ್ರನ್ನೂ ಇದ್ದರು ಫ್ಯಾಮ್ಲಿ ಮೆಂಬರ್ಸ್ದಾಗ. ಈ ದೋಸೆ ನಾರ್ಮಲ್ ದೋಸೆ ಟೈಪರೇ ಬರೋದಿಲ್ಲ, ಜಸ್ಟ್ ಈಗ ಹಿಂಗೆ ಬರ್ತದೆ. ಸ್ವಲ್ಪ ಇದು ಸಾಫ್ಟ್ ಅಲ್ಲ, ಇದು ಒಣ ಗೋಧಿ ಹಿಟ್ಟೆ ಅಲ್ಲ, ಜಸ್ಟ್ ಸಾಫ್ಟ್ ಸಾಫ್ಟ್ ಹಿಂಗೆ ಇರ್ತದೆ. ಬಿಸಿ ಬಿಸಿ ಆಳಿ ದೋಸೆ. ಇದಕ್ಕೆ ಸ್ವಲ್ಪ ಭಾಳ ಪರ್ಫೆಕ್ಟ್ ಇದ್ದವರೇ ಸೂಪರ್ ಮಾಡ್ತಾರೆ. ಒಂದು ಎರಡು ಮೂರು ಮಾ ಬರತಾನೆ ಹಿಂಗೆ ಜಸ್ಟ್ ಸತಾಸ್ತವ. ಇಲ್ಲಿ ಬಿಸಿ ಬಿಸಿ ಆಳಿ ರೆಡಿ ಆಯಿತು. ನಾವಾರೇ ಆಳಿ ಅಂತೀವಿ, ನೀವೇನಂತೀರಿ? ಸ್ವಲ್ಪ ಬಂದು ತೊಂತುಣನೋ ಏನೋ ಅಂತಾರ, ನಾವು ಇದಕ್ಕೆ ಆಳಿ ಅಂತೀವಿ. ಇದಾರೆ ರೆಡಿ ಆಯಿತು. ಅಲ್ಲಿ ದೋಸೆ ರೆಡಿ ಅವ, ಇನ್ನು ಸ್ವಲ್ಪ ಚಲೋ ಬರ್ತವೇನೋ ನೋಡೋಣ. ಕಲರ್ಫುಲ್ ಆಗ್ಯದಲ್ಲ, ಸೂಪರ್ ಆಗ್ಯದ. ಈಗ ಸ್ವಲ್ಪ ಈ ಈ ದೋಸೆ ಸ್ವಲ್ಪ ಏನಂದರೆ ಇದು ಪೆನಮು ಅವು ಇವು ಪ್ರಾಬ್ಲಮ್ಮು ಸ್ವಲ್ಪ ಆಗಿ ಸ್ವಲ್ಪ ಹಿಂಗಾಗ ಬಂದವ. ಕ ಇನ್ನೊಂದು ನಾಲ್ಕು ಹಾಕಿದ್ರೆ ಭಾಳ ಚಲೋ ಬರ್ತಾವ. ನಾ ಮಾಡೇ ತೋರಿಸ್ತೀನಿ, ಬಟ್ ಟೇಸ್ಟಾರೇ ಭಾಳ ಸೂಪರ್ ಇರ್ತದೆ ಅಂದ್ಕೊಳತ್ತೀನಿ. ನೋಡಿರಿ, ಭಾಳ ಓಲ್ಡ್ ರೆಸಿಪಿ ಅನ್ನ ಟೇಸ್ಟಿ ದೋಸೆ ರೆಡಿ. ಆಳಿ ದೋಸೆ ನಿಮಗಾಗಿ ಈ ಉಗಾದಿಗೆ ನೀವು ತಪ್ಪಲಾರ್ದಂಗೆ ಮಾಡ್ಕೋತೀರಂತೇಳಿ ಅನ್ಕೊಳತ್ತೀನಿ. ಒಂದು ಸರ್ತಿ ರಿಫ್ರೆಶ್ ಮಾಡಿ ಮಾಡಿರಿ ಅನ್ಕೊಳತ್ತೀನಿ ಎಲ್ಲರನ್ನೂ. Old recipe but very tasty. ಇನ್ನು ಸ್ವಲ್ಪ ನನ್ನ ಹಂಚು ಸ್ವಲ್ಪ ಸತಾಸದ, ಯಾಕಂದರೆ ಜಲ್ದಿ ಜಲ್ದಿ ಗಡ್ಬಡ್ದಾಗ ವೀಡಿಯೋ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ನಾನು ಸ್ವಲ್ಪ ಗಡ್ಬಡ್ ಮಾಡೀನಿ, ಬಟ್ ವೆರಿ ಟೇಸ್ಟಿ ಬಂತು. ಇನ್ನೂ ಒಂದು ಬರ್ಲಿಕತ್ತದ, ಬಟ್ ನಂಗೆ ಟೈಮ್ ಇಲ್ಲ. ಓಕೆನಾ? ನೋಡಿರಿ, ಎಂಜಾಯ್ ಮಾಡಿರಿ, ಲೈಕ್ ಮಾಡಿರಿ. ಇದು ಇದೆಲ್ಲರನ್ನೂ ನೀವು ಮಾಡ್ಕೊಂಡು ತಿಂತೀರ ಅನ್ಕೊಳತ್ತೀನಿ. ಈಗ ನಾ ಜಸ್ಟ್ ಅಲ್ಲಿ ವೆಯ್ಟ್ ಮಾಡ್ಲಿಕತ್ತಾರ, ನಮ್ಮವರೆಲ್ಲರೂ ವೆಯ್ಟ್ ಮಾಡ್ಲಿಕತ್ತಾರ. ಫಸ್ಟ್ ದೇವ್ರಿಗೆ ಇಟ್ಟು ಬಂದೀನಿ, ಯಾಕಂತೇಳಂದರೆ ನೀವು ಅದನ್ನು ನೋಡ್ತೀರಿ, ಅಮ್ಮ ಈಗ ಏನು ಆಕಿನೇ ತಿಂದು ಬೀಳ್ಲಿ ಅಂತೇಳಿ ಅಂತೇಳಿ. ಈ ವಿಡಿಯೋ ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಆಗ್ತದೆ ಅಂತೇಳಿ ಅನ್ಕೊಳತ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಓಕೆನಾ? ಬಾಯ್.